Karnataka ಕಾರ್ಯನಿರತ ಪತ್ರಕರ್ತರ ಸಂಘವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಘಟಕ ಉದ್ಘಾಟನಾ ಸಮಾರಂಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪಾಂಡವಪುರ ತಾಲೂಕು ವಿಧಾನಸಭಾ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಪಾಂಡವಪುರ ತಾಲೂಕು ತಹಸೀಲ್ದಾರ್ ಸಂತೋಷ್ ರವರು, ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಇಂದ್ರೇಶ್ ರವರು, ರೇಷ್ಮೆ ಇಲಾಖೆ ರವಿಕುಮಾರ್ ಅವರು, ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಹುಲಿ ಅಮರನಾಥರವರು, ಪಾಂಡವಪುರ ತಾಲೂಕು ಆರಕ್ಷಕ ನಿರೀಕ್ಷಕರಾದ ಶರತ್ ಕುಮಾರ್ ಅವರು, ಪಾಂಡವಪುರ ತಾಲೂಕು ಅಧ್ಯಕ್ಷರಾದ ಮದನ್ ಚಿಕ್ಕಾಡೆ ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದ ಕೃಷ್ಣ, ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ವಿಜಯ್ ಕುಮಾರ್, ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರಾದ ಲೋಕೇಶ್, ರೇವಣ ಸಿದ್ದೇಶ್ವರ, ಅನಿಲ್ ಕುಮಾರ್, ಸಾಯಿ ಕುಮಾರ್, ಕೃಷ್ಣ, ಸಕಲೇಶಪುರ ಭೈರಪ್ಪ, ಆಲೂರು ಧರಣೇಂದ್ರ ಕುಮಾರ್, ಹಾಸನ ರಘು, ಮದ್ದೂರು ಜನಾರ್ದನ್, ಪಾಂಡವಪುರ ತಾಲೂಕು ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸರ್ಕಾರಕ್ಕೆ ಪತ್ರಕರ್ತರಿಗೆ ಸಿಗಬೇಕಾದ ಸವಲತ್ತುಗಳನ್ನ ಇವತ್ತೇನು ನಮ್ಮ ಸರ್ಕಾರ ನಮ್ಮ ಸವಲತ್ತುಗಳು ಕೊಡ್ತಾ ಇದೆ, ಅದನ್ನ ಎಲ್ಲಿ ತಡೆಯಾಗಿ ನಿಂತ್ಕೋತಾ ಇದೆ ವಾರ್ತಾ ಇಲಾಖೆಯಲ್ಲಿ, ಆ ತಡೆಗೋಡೆನ ತಗ್ಸೋದಕ್ಕೆ ಹೊರಟಿದ್ದೀನಿ. ಆ ತಡೆಗೋಡೆ ಇರಬಾರ್ದು. ಪತ್ರಕರ್ತರು ಅಂದ್ರೆ ಎಲ್ಲರೂ ಪತ್ರಕರ್ತರೆ, ಇದೇ ನನ್ನ ಉದ್ದೇಶ. ಪತ್ರಕರ್ತರು ಅಂದ್ಮೇಲೆ ಅವರು ಇವರು ಅನ್ನೋದು ಬರಲ್ಲ, ಎಲ್ರೂ ಪತ್ರಕರ್ತರು ಅಂತ ಪರಿಗಣಿಸ್ಬೇಕು. ಎಲ್ಲಾ ಪತ್ರಕರ್ತರಿಗೂ ಎಲ್ಲಾ ರೀತಿಯ ಸವಲತ್ತುಗಳು ಕೊಡ್ಬೇಕು, ಇಲ್ಲಾಂದ್ರೆ ಕೊಡೋದೇ ಬೇಡ. ತಾರತಮ್ಯ ಯಾಕೆ ಮಾಡ್ತೀರಾ, ಅವ್ರಿಗೊಂದು ಇವ್ರಿಗೊಂದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೊರಟಿದ್ದೀನಿ. ತಾವೆಲ್ಲ ಪತ್ರಕರ್ತರು, ಸ್ವತಂತ್ರ ಪತ್ರಕರ್ತರು ನನ್ನ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಹೇಳಕ್ ಹೊರಟಿದ್ದೀನಿ. ನನ್ನ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.